ನಿಂದೆ ನಾವು ಇವನ್ನೆಲ್ಲ ಮಾತಾಡಿ ಬಿಟ್ಟಿದೆವು, ನೀವು ಈಗ ಮಾತಾಡ್ಲಕತ್ತೀರಿ.
ಹ್ಞೂ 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 ಹೌದು.
ಅದಕ್ಕೆ ಬೋರಮ್ಮ ಅವ್ರ ಮ್ಯಾಗ ಏನು ಬಾಂಡ್ಗಿನ್ ಮಾಡಿಸಿದ್ದೆ ನಾವು ನಾವು ಮಾತಾಡಬಾರ್ದು, ನೀವೇ ಅಟ್ಟೆ ಮಾತಾಡ್ಬೇಕತ್ತೀರಿ.
ಆ ಬಾಟ್ಲಿ ಇರ್ತಾರೋ ತುಸು ಇಲ್ತಾರೆ ಏ ಕಲ್ರ ಕೊಡು
ಏ ಯಾಕೋ ಏ ಏ
ಎಂತ ಮೇಳಾರ ಕೂಡಿಸ್ತಾರ ಹೈರಾಣ ಹೋಗು. ಇಲ್ಲ ಮತ್ತೆ ಯಾವ ಮೇಳ ಹರಿದು ಬೀಳೋ ಮಕ್ಕಳು ಅಲ್ಲ ಅಂತದ್ ನಮ್ಮ ಅಪ್ಪ ಕಲಿಸೋ ಇಲ್ಲ ನಮಗ.
ಇನ್ನ ಒಂದು ಅಣ್ಣ ನಿನಗ ಹರಿದು ಬೀಳಲತ್ತೆ ಬಹಳ ಸಲಿಗೆ ಕೊಟ್ಟಿನತ್ತೆ, ಸಿಕ್ಕಂಗ ಮಾಡಿದ್ರೆ ಬಾಯಿ ಮ್ಯಾಗ ಬಿಡ್ಲಾರ್ದೇನೆ ಬಿಡುದಿಲ್ಲ. ಮತ್ತೆ ಇದನ್ನು ಎಚ್ಚರ.
ಹೌದಾ?
ಹೆಸರು ಪಡೆದ ಅವ್ರಂಗ ನೀವ್ ಆತಿರೇನು?
ಆತ್ರೇನು ಮಾರ್ಸ್ನಾಳಿ ಶಾಂತ ತಲೆ ಮ್ಯಾಗಿನ ಸೆರಗ ತೆಗಿಲಾರ್ದ ಹಾಡ್ತಾಳ ಅವ್ರಂಗ ನೀವು ಹಾಡ್ತೀರೇನು? ಚೋಡಿದಾರ ಉಟ್ಕೊಂಡು ಡಿಂಗ್ ಡಿಂಗ್ ಚಕ ಮಾಡ್ತೀರಿ ಯಾಕ್ರಿ?
ಏ
ಗತ್ತು ತೆಗದ್ರಿ
ಇನ್ನ ಒಂದು ಮಾತು ಹೇಳೋದ.
ನೋಡ್ರಿ, ಯಾಕಡ್ರಿ ಹೋದಾರ ಅವರು, ಯಾನ್ ಹೇಳಕ್ ಬರಲ್ಲ. ಗೌಡ್ರ ಗೌಡ್ರ ಹೊರ್ತಕ್ಕ ಬಿಟ್ರೆ ಬಿಟ್ರೆ ಗಾಡಿ.
ಏ ಬಾಬಾ ಇಲ್ ಬಾ ಇಲ್ ಬಾ, ಅಲ್ಲಿ ದೂರ ನಿಂತು ಮಾತಾಡಿದ್ರೆ ನನಗೆ ಕೇಳಲ್ಲ, ಒಂದ್ ಸ್ವಲ್ಪ ಸನಿಯ ಬಾ.
ಹಾ
ಉಕ್ಕಲಕತ್ತವ್ರೆ ಒಳಗ ಹಂಗೆ ಇರ್ತಾವ ಎಲ್ಲೋದಲ್ಲಿ. ಇಂಥ ಉಕ್ಕವ್ರ ಕಂಡ್ರೆ ನನಗೆ ಬಾಳ ಹಿಗ್ರಿ, ಅದಕ್ಕೆ ನನಗೆ ಬೂದಾಳ ಸಿದ್ದು ಅಂತ ಕರೆದಾರ.
ಹೌದು, ಹೇರ್ಲೆ.
ಇರ್ಲಿ, ಜಗಳ ಹತ್ತಿದ ತಂಗಿಗೆ ನನಗ
ಏ ಹತ್ಯಾದಲ್ಲ, ದೊಡ್ಡ ಜಗಳ ಹತ್ಯಾದ.
ಹೌದಿಲ್ಲ?
ಹೌದು
ಅಪ್ಪದಿಯರು ಸುಮ್ಮ ಕೂತು ನೋಡ್ರಿ, ಅಡ್ಡು ನಿಮಗೆ ಹುಟ್ಟ್ಯಾವು.
ಹೌದು.
ಮತ್ತ ಜೇರ್ ಅಪ್ಪದಿಯರೇ ನೀವು ಬ್ಯಾರೆ ಮಾಡ್ಲಿಕ್ಕತ್ರ ಅಂದ್ರೆ ಅವದೇರಿ ಕೊಟ್ಟಿ ಮಾಡ್ತೀರಿ ಇಲ್ಲಿ,
ಹಾ ಅಪ್ಪದೇವ್ರ ಸುಮ್ಮ ಕೂತ್
ತಿಳಿತಿಲ್ರಿ? ಹಾ
ಸುಮ್ಮ ಕೂತ್ ಕೇಳ್ರಿ, ಯಾವಾಗ ಹಡ್ದಿರಿ ಯಾರಿಗೂ ನೀವು ಚಲೋ ಹಡ್ದಿರಿ.
ಇರ್ಲಿ. ಹೆಂಗಾಗ್ಯದಪ್ಪ ಅಂದ್ರ ಮಾತ
ಹೆಂಗಾಗ್ಯದ್ರಿ ಗೌಡ್ರ?
ಸ್ವಲ್ಪ ಸಭಾ ಶಾಂತ.
ಶಾಂತತೆ ಕಾಪಾಡ್ರಿ.
ಅದಕ್ಕೆ ಭೀರವಣ್ಣ
ಏನಾಯ್ತ್ರಿ ಗೌಡ್ರ ಮಾತಾ?
ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದ್ ಕಡೆ ಮಾತು ಬಹಳ ಚಂದ ಹೇಳ್ಯಾರ.
ಹಾ ಏನ್ ಹೇಳಾರಿಪ್ಪ ಜ್ಞಾನಿಗಳ ಮಾತಾ?
ಇಳೇ ನಿಮ್ಮ ಧಾನ, ಬೆಳೆ ನಿಮ್ಮ ಧಾನ,
ಹೌದು, ಇಳೇ ನಿಮ್ಮ ಧಾನ, ಬೆಳೆ ನಿಮ್ಮ ಧಾನ.
ಎತ್ತು ನಿಮ್ಮ ಧಾನ, ಬಿತ್ತು ನಿಮ್ಮ ಧಾನ,
ಹೌದಪ್ಪ ಹೌದು.
ನಿಮ್ಮ ಧಾನವನ್ನು ಉಂಡು
ಉಂಡು
ಅನ್ಯರನ್ನ ಹೊಗಳುವ ಕುನ್ನಿಗಳಿರ ನಾ ಕಾಣೆ ರಾಮನಾಥ ಅಂತ ಹೇಳ್ಯಾರ
ಹೌದು. ಇದೇ ಮಾತು ಯಾಕೆ ಹೇಳಿದ್ರಿ ಗೌಡ್ರ ರಾಮನಾಥನವರು?
ಬೀರೋಣ್ಣ.
ಏನಾಗ್ಯದ್ರಿ ಗೌಡ್ರ?
ಈ ಮಾತಿನ ತಾತ್ಪರ್ಯ ಹಿಂಗದ ನೋಡು, ಹೆಂಗದತಿ?
ಹಾ ಹೆಂಗಾದ್ರಿ ಗೌಡ್ರ? ಹೆಂಗಾದ್ರಿಪ್ಪ?
ಜಗತ್ತದೊಳಗ ಕಟ್ಟಿ ಮ್ಯಾಗ ಕೂತು ಮಾತು ನಡೀತಾವ ಸಂಜೆ ಹೊತ್ತಿಗೆ ಅಗಶ್ಯಾಗ.
ಹಾ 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 ಏ ನಡೀತಾವಲ್ಲ, ಹೆಂಗ ನಡೀತಾವ ಮಾತಾ?
ಹೆಂಗ ನಡೀತಾವ?
ಹೆಂಗ್ರಿ ಗೌಡ್ರ?
ನಮ್ಮ ಅಪ್ಪ ಬ್ಯಾರೆ ಹಾಕಿ ಒಂದ್ ಹತ್ತು ವರ್ಷ ಆಯ್ತು.
ಹೌದಾಯ್ತು.
ಅಟ್ಟೆ ಒಂದು ನಾಲ್ಕೇ ಎಕರೆ ಹೊಲ ಕೊಟ್ಟಿದ್ದ, ಅದು ಹೊಲ ಸುಮಾರಿತ್ತು.
ಹಾ, ಸುಮಾರು ಮಡ್ಡಿ ಜಮೀನ್ ಕೊಟ್ಟಾನ.
ಅಂತ ಹೊಲದಾಗೆ ನಾ ಬೆಳೆದು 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 ಮತ್ತ ನಾಲ್ಕು ಎಕರೆ ಇನ್ನೊಂದು ಆರು ಎಕರೆ ಜೋಡಿಸಿ ಹತ್ತು ಎಕರೆ ಹೊಲ ನನ್ನ ಕೈ ಮ್ಯಾಗ ಆಗ್ಯಾದ.
ಏ ನನ್ನ ಕೈ ಮ್ಯಾಗ ಹತ್ತು ಎಕರೆ ಹೊಲ ತೊಗೊಂಡಿನಿ, ಕಾರ್ ಗಾಡಿ ತೊಗೊಂಡಿನಿ, ಬೋರ್ ಹೊಡ್ಸೀನಿ.
ಏನು ಧುನಿಯದೇ ಮಾಡೀನಿ, ಇದು ಎಲ್ಲ ನನ್ನ ಕೈ ಮ್ಯಾಗ ಆಗ್ಯಾದ ಅಂತ.
ಹೌದು. ಹಾ ಹಾ, ಹಿಂಗ ಹತ್ತಿರ್ತಾರ ಕಟ್ಟಿ ಮ್ಯಾಗ ಕೂತು.
ಹೌದಿಲ್ಲ ಬೀರೋಣ?
ಹೌದು.
ಇನ್ನು ಆ ಕಡೆ ಈ ಕಡೆ ಬಿಡು, ನಿಂದೇ ಹೇಳೋದದ ಮಾತ.
ಹಾ, ಯಾಕಡಿಯಪ್ಪ? ಹಾ, ನಂದೇ ಏನ್ ಹೇಳೋರು ಗೌಡ್ರ?
ಮೊನ್ನೆ ಒಂದ ವಾರದ ಹಿಂದ,
ಹಾ, ವಾರದಿಂದ.
ಹೌದಾ, ಈಗ ಹೊಲ ಹಂಚಿಕೆ ಮಾಡ್ಬೇಕಂತ ನಿಮ್ಮ ಮನ್ಯಾಗ ಮಾತು ನಡೆದವ್ರು ಎತ್ತಿ ಹೇಳ್ದಿ.
ಹೌದು. ಏ ನಡೆದಿವಲ್ರಿ, ಕರೇನೇ ಅದು ಮಾತ.
ಹೌದಾ? ಈಗ ಬೀರುವಣ್ಣ, ಈ ಸದ್ಯಕ್ಕೆ ಹೊಲ ನಿನಗ ಬಿಟ್ಟು ಕೊಟ್ರಂದ್ರ ಅದು ಯಾರ ಹೆಸರ್ಲೆ ಆಗ್ತದ?
ಹೋರಿ. ಏ ನನ್ನ ಹೆಸರ್ಲೆ,
ನಿನ್ನ ಹೆಸರ್ಲೆ ಇರೋಕ್ಕಿಂತ ಮೊದಲ, ನಿಮ್ಮ ಅಪ್ಪನ ಹೆಸರ್ಲೆ ಇರೋಕ್ಕಿಂತ ಮೊದಲ, ಹಿಂಗ ಇದು ತೆಲಿ ತೆಲಾಂತರದಿಂದ ಬದಲಾಗುವ ಉತ್ತಾರಿ ಯಾರ್ದು?
ನಮ್ಮ ಅಪ್ಪನ ಹೆಸರ್ಲೆ ಇತ್ತು, ನಮ್ಮ ಮುತ್ತನ ಹೆಸರ್ಲೆ ಇತ್ತು.
ನಮ್ಮದು ನಿಮ್ಮದು.
ಹೌದಪ್ಪ, ಹೌದು. ಉತ್ತಾರ ಬದಲಾಕವು.
ಹೌದಿಲ್ಲ?
ಹೌದು.
ಪಂಚಮಹಾಭೂತಗಳ ತುಂಬಿರ್ತಕ್ಕಂಥ ಶರೀರ ಒಂದಿನ ಮುನಿಗೆ ಹೋಯ್ತತ್ತೆ ತಿಳ್ಕೊ.
ಹೌದಾ?
ಇದು ಒಂದಿನ ಮುನಿಗೆ ಹೋಯ್ತಪ್ಪ ಅಂತಂದ್ರ ಇದು ಉತ್ತಾರಿ ಹೋಯ್ತಿದ್ರದು ಮತ್ತೊಬ್ಬರ ಹೆಸರ್ಲೆ ಆಯ್ತು.
ಏನಾಕದ್ರಿ? ಹಾ, ಹೋಯ್ತು ಉತ್ತಾರಿ. ಹೌದಾ?
ಈ ಅಖಂಡ ಭೂಮಂಡಲನೇ
ಹಾ, ಇಡೀ ಭೂಮಂಡಲನೇ
ಒಬ್ಬನ ಹೆಸರ್ಲೆ ಉತ್ತಾರಿ ಆದ, ಅದು ಎಂದೂ ಬದಲು ಆಗೋದಿಲ್ಲ.
ಹೌದು. ಯಾರ ಹೆಸರ್ಲಿ ಅದಪ್ಪ?
ಕೇಳು, ನಾವು ನೀವು ಹುಟ್ಟುಕ್ಕಿಂತ ಮೊದಲ
ಹಾ, ಹೇಳು. ಹಾ, ಹುಟ್ಟಕ್ಕಿಂತ ಮೊದಲ.
ಈ ಭೂಮಿ ಮ್ಯಾಲ ನನ್ನಪ್ಪ ಸೃಷ್ಟಿಕರ್ತ ಪರಮಾತ್ಮ
ಹೌದು.
ನೀರು ತಯಾರು ಮಾಡ್ಯಾನ, ಮಣ್ಣು ತಯಾರು ಮಾಡ್ಯಾನ, ಗಿಡ ತಯಾರಾದ, ನೆಲ ತಯಾರಾದ, ಅನ್ನ ತಯಾರಾದ, ಸಿರಿ ಸಂಪತ್ತು ಧಾನ್ಯ ದೌಲತ್ತು ಎಲ್ಲಾನು ಇಲ್ಲಿ ತಯಾರ ಆದ.
ಹಾ, ಎಲ್ಲ ತಯಾರು ಮಾಡ್ಯಾನ ಭಗವಂತ.
ಹೌದಿಲ್ಲ?
ಹೌದು.
ಹಂಗಾದ್ರೆ ಈ ಮರ್ತ್ಯಕ್ಕ ಹುಟ್ಟಿ ಬಂದ ಮೇಲೆ ನೀ ಏನು ತಯಾರು ಮಾಡಿದಿ?
ನಾವೇನು ತಯಾರು ಮಾಡಿದೆವು? ಏನೂ ಇಲ್ಲ.
ಹೌದಿಲ್ಲ?
ಹೌದು.
ನಾವೇನು ತಯಾರು ಮಾಡಿಲ್ಲ, ಎಲ್ಲಾನು ನನ್ನಪ್ಪ ಸುಂಟ್ಯಾನ ಸಿದ್ದರಾಯ ಮುತ್ಯ ಕೊಟ್ಟು ಭಿಕ್ಷಾದೆಯನ್ನ ಆತ್ಮೀಯ ಬಂಧುಗಳು, ಇದ್ರಾಗ ನಮ್ದು ನಿಮ್ಮದು ಏನು ಇಲ್ಲ.
ಹೌದು, ಏನೂ ಇಲ್ಲಪ್ಪ, ನಮ್ಮದು ನಿಮ್ಮದು.
ಈ ನಶ್ವರ ದೇಹ ಹೋಯ್ತಂದ್ರೆ ಇದು ಎಷ್ಟು ಕುಣದಾಡ್ತದ
ಹೌದು. ಹಾ, ಇದು ಒಳಗೆ ಇರುತ್ತಲ್ಲ ಅಟ್ಟೆ, ಇದು ಸೌಂದರ್ಯ ಇರುತ್ತಲ್ಲ ಅಟ್ಟೆ ನೋಡ್ತಾರ ಮನುಷ್ಯ.
ಇದಕ್ಕ. ಏ ಹುಚ್ಚ, ಹಂಗ ಮಾತಾಡೋದಲ್ಲ.
ಇದು ಅಕಸ್ಮಾತ್ ಇದೆಲ್ಲ ಆಯ್ತಂದ್ರ ಒಯ್ದೆ ಇದಕ್ಕೆ ಡಡ್ಡನಕರ ಪುಕ್ನ.
ಏ ಏ ಹಂಗ ಅನ್ನೋದಿಲ್ಲ.
ಹ್ಞೂ ರೀ.
ಇದು ಮುತ್ತೈದಿ, ಇದು ಕಾಣೋದು ಕಾಣೋದು ಮುತ್ತೈದಿ, ಒಳಗೊಬ್ಬ ಗಂಡದಾನ ಇದಕ್ಕ.
ಹಾ, ಎಲ್ಲಿ ಮುತ್ತೈದಿ? ಹಾ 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 ರೀ. ಹಾ ರೀ. ಹಾ ಹಾ, ಅವ ಯಾವ್ರಿ ಗಂಡ?
ಇದು ಎಲ್ಲ ಕಾಣೋದು.
ಹಾ ರೀ, ಗಂಡಸರಿಗೆ ಗಂಡ ಅದ ಅಂದಂಗ ಐತ್ರಿ.
ಓ
ಎಲ್ಲಿ ಅದಾನ, ಎಂತ ಬಂದನವ?
ತಮ್ಮ ಮಾತು ಹೇಳೋದದ ನಿನಗ.
ಏನ್ ಹೇಳಾರದ್ರಿ?
ಯಾಕಂದ್ರ ಅವ್ರ ಕೇಂದ್ರದಾಗ ಮಾತಾಡೋರ್ ಜೋಡಿ, ನಾವು ಮುನ್ಸಿಪಾಲ್ಟಿಯಾಗ ಮಾತಾಡೋರ್ ಜೋಡಿ ಬಹಳ ಹುಷಾರ್ಲೆ ಮಾತಾಡ್ಬೇಕಾಗ್ಯದ.
ಏ ಅವ್ರಟ ನಿಮ್ಮಟೇನ್ ಸಣ್ಣ ಇಲ್ಲ ಹೇಳ್ರಿ ನಾವು.
ಯಾಕಂತ ಕೇಳು, ಶರೀರ ಅನ್ನುವಂಥದ್ದು ಹೆಣ್ಣದ, ನೀವು ಬೇರೆ ತಿಳ್ಕೊಬೇಡ್ರಿ, ಇದು ನಮ್ಮ ಹಿರಿಯರಿಗೆ ತಿಳಿತದ.
ಯಾಕ್ರಿ? ಹೌದು.
ಇಲ್ಲಿ
ಹಾ, ಅಧ್ಯಾತ್ಮ ಓದೋರಿ ತಿಳಿತದ ಇದು.
ಶರೀರ ಹೆಣ್ಣದ, ಆತ್ಮ ಅನ್ನುವಂಥದ್ದೊಂದು ಗಂಡದ.
ಹೌದು. ಹಾ, ಆತ್ಮ ಗಂಡ ಐತಿ.
ಈಗ ಏನಿಟ್ಟು ಕುಣಿದಾಡ್ತಾವ ನೋಡಿ ಸದ್ದ, ಕೊಳ್ಳಾಗ ಹೂವಿನಾರ ಹಾಕೊಂಡು, ತಲೆ ಮ್ಯಾಗ ರುಂಬಲ್ ಪೇಟ ಸುತ್ತಕೊಂಡು, ಕುರುಕುರಿ ಹಾಕೊಂಡು ಎಟ್ಟು ನಲಗ ಮಾಡಿ ಮಾಡಿ ಜಿಗಿದಾಡ್ಲಕತ್ತಾಳಲ್ಲ, ಒಳಗಿರೋ ಗಂಡು ಹಾಡ್ನಂದ್ರಿಕಿ
ಹಾ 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 ಕುರುಕುರಿ ಹಾಕೊಂಡು ಹಾ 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 ನೆಲಕ್ಕೆ ಬೀಳೋದೆ ಡೊಗ್ಗಿ
ಮಂಡಾಗೆ.
ಅಲ್ಲಿ ಮ್ಯಾ ಮ್ಯಾಗಿನವ ಮಿಸ್ಕಾಲ್ ಹೊಡೆದಂದ್ರ ಬಡ್ಡೆ ಕಿಸಗಲಿ.
ಹೌದಾ?
ಹೌದು
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ಆ ತಾವೆಲ್ಲರೂ ಇವತ್ತ ಬಹಳ ಚಂದ ರೀತಿ ಕೂಡಿರಿ.
ಹೌದು, ಕೊಡಿರಿ.
ನಮ್ಮ ತಂಗಿ ಬೋರಾ ಮಂದಳು, ನಿನ್ನಲ್ಲಿ ಅಟ್ಟ ಪಾವಾರೆ ಇತ್ತಪ್ಪ ಅಂದ್ರೆ ಸಿದ್ದು ಅಣ್ಣ
ಹೇ ಏನಂದಳು? ಹಾ ಅಟ್ಟ ಪವರ್ ಇತ್ತಂದ್ರ ನಾಲ್ಕು ಮೂರು ಮಠ ಯಾಕೆ ತಿರುಗಾಡ್ದೆ ಅಂತ ಕೇಳ್ತಾ ತಂಗಿ.
ಅಂಜಿ ಅಂಜಿ ಯಾಕೆ ಓಡಾಡ್ದಿ ಅಂತ ತಿರುಗಾಡ್ತಾಳ. ಓ ಹುಚ್ಚ ತಂಗಿ,
ಓ ಬಯೋರ,
ಹಂಗ ಹುಚ್ಚರದಂಗ ಮಾತಾಡಬೇಡ, ಕೆಲಸ ಆಗೋದಿಲ್ಲ ಇಲ್ಲಿ.
ಹೌದು, ಹೋತ್ರ ಮಾತಾಡಬೇಡವ, ನಮ್ಮೊಬ್ರು ಹೋತದ.
ಹೌದಿಲ್ಲ?
ಹ್ಞೂ, ಎಂತ ಹುಚ್ಚದಿ.
ಮಾತು ಹೇಳ್ತೀನಿ ಕೇಳು.
ಏನ್ ಹೇಳೋರದ್ರಿ?
ಕೈಲಾಸದಾಗ ಶಿವನ ಮಗಳ ನೀ ಸತ್ಯನೇ ಮಾತಾಡೋದು ಕಲಿ.
ಹಾ, ಕೈಲಾಸದೊಳಗ ಶಿವನ ಮಗಳಲ್ಲ ಯಾವ?
ಕಂಡಪಟ್ಟಿ ಸೊಕ್ಕಿನ ಹೆಣ್ಮಗಳ್ರಿ ಈಕಿ.
ಹೌದು
ಸೊಕ್ಕ ತುಂಬಿತ್ತು, ನಾ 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 ಅಂತಿದಳು.
ಹೌದು
ಹಠಾತ್ತಿಗೆ ನನ್ನಪ್ಪ ಶಬ್ದ ಮಾಳಿಂಗರಾಯನ ವಾಹಿನಿ ಕೈಲಾಸದ ತುಂಬೆಲ್ಲ ಹರಿದಾಡ್ತಿತ್ತು.
ಹೌದು, ಕೈಲಾಸದ ಸಂಬಂಧ ಸುತ್ತಿ ಸಾರ್ತಿತ್ತು.
ಏನಂತ?
ಏನತ್ರಿ ಗೌಡ್ರ?
ಮಾಳಪ್ಪನಂತ ಭಕ್ತ ಮರ್ತ್ಯದೊಳಗ ಇನ್ನೊಬ್ಬಿಲ್ಲ ಅಂತ ಹೇಳಿ ಕೈಲಾಸದೊಳಗ ಶ್ರುತಿ ಸಾರ್ತಿತ್ತು ನನ್ನಪ್ಪ ಶಬ್ದ ಮಾಳಿಂಗರಾಯಂದು.
ಹೌದು, ಅವಾಗ
ಇದಕ್ಕಿಂತ ಮುಂಚಿತವಾಗಿ ಇದು ಮಾಳಪ್ಪನ ಅವತಾರ ತಂಗಿ, ಇನ್ನೊಂಜರ ಹಿಂದಕ್ಕ ಬಾ.
ಹಾ ಏನಾಗೈತ್ರಿ? ಹಾ
ಯಾಕಂದ್ರೆ ನೀ ಕೇಂದ್ರದಾಗ ಮಾತಾಡಕ್ಕಿಲ್ಲ, ಕೇಂದ್ರದಾಗೆ ಮಾತಾಡ ಹೋಗಿಲ್ಲಿ.
ಹೇ ಹೌದು.
ಮಾಳಪ್ಪನ ಮೊದಲ ಅವತಾರ ಏನು?
ಹಾ, ಯಾವಾಗ ಅವತಾರ?
ಕೈಲಾಸದಾಗ ಒಂದು ಅವತಾರದ ಮಾಳಿಂಗರಾಯಂದು ನಂದಿ ಅವತಾರ.
ಏನ್ ಅವತಾರ ಅದ್ರಿ ಗೌಡ್ರ? ಹೌದಾ?
ಯಾವಾಗಲೂ ನನ್ನಪ್ಪ ಸಿದ್ಧ ಮಾಳಿಂಗರಾಯ ಪರಮಾತ್ಮನ ಸಂಗಾಟ ತಿರುಗುತ್ತಿದ್ದ.
ಹೌದು.
ನಿಮ್ದು ಇನ್ನೊಂದು ಪದ ಅದನು, ನಾವು ಊಟ ಮಾಡ್ಬೇಕು.
ಹಾ ರೀ, ನಾವು ಊಟ ಏನು ಮಾಡಲ್ಲ ಹೇಳ್ರಿ.
ಆ ಬಿಡು ಹೋಲಿ, ಇದು ಕೇಳ, ಬಿಡು ಬಿಡು ಇರ್ಲಿ.
ಹೇ, ನಮ್ಮ ತಲೆ ಕೆಟ್ಟ ಊಟ ಮಾಡಲ್ಲ ನಾವು, ಉಪವಾಸ ಆಡೋದು ಇವತ್ತ.
ನನ್ನ ಅಪ್ಪ ಸಿದ್ಧ ಮಾಳಿಂಗರಾಯ ನಂದಿ ಅವತಾರದೊಳಗೆ ಶಿವನ ಸಂಗಾಟ ತಿರುಗುತ್ತಿದ್ದ.
ಹೌದ್ರಿ, ಹೌದು.
ಯಾಕ್ರಿ?
ಹಾ
ಮಾಳಿಂಗರಾಯನಕ್ಕಿಂತ ಮೊದಲ.
ಹೌದು, ಮೊದಲಿನ ಅವತಾರ ಇದು.
ಹೌದಿಲ್ಲ?
ಹೌದು
ಅದೇ ಕೈಲಾಸದೊಳಗ ನೀ ಇದ್ದಿ, ಹಳದಕ್ಕಿಗೆ ಬಿಟ್ಟು ಈ ನಂದಿನ ತಗೊಂಡು ನಮ್ಮ ಅಪ್ಪ ಎಟ್ಟು ತಿರುಗಾಡ್ಲಕತ್ತಾನಲ್ಲ ಅಂತ ಹೇಳಿ ಅವಾಗ ಆ ನಂದಿ ಕಟ್ಬೇಕಂತ ಎಷ್ಟು ಪ್ರಯತ್ನ ಮಾಡಿದ್ರು ನಿನ್ನ ಕೈಯಾಗನು ಅಲ್ಲಿ ಸಿಕ್ಕಿಲ್ಲ,
ಹೌದು ಹೌದು, ಕೈಲಾಸದೊಳಗೂ ಸಿಕ್ಕಿಲ್ಲ.
ಸಿಕ್ಕಿಲ್ಲ. ಅಲ್ಲಿ ನಿನ್ನ ಕೆಲಸ ಆಗಿಲ್ಲ ಬೋರಮ್ಮ.
ಹಾ, ಮುಂದೆ ಏನು ಮಾಡಿದ್ರಪ್ಪ?
ನಿನಗೆ ಚಾಲೆಂಜ್ ಹಾಕಿ ಹೇಳ್ದನ, ಇಲ್ಲಿ ಅಂತರೂ ನಿನಗೆ ಏನೂ ಮಾಡ್ಕೊಳ್ಳೋದಾಗಿಲ್ಲ.
ಏನಂತ ಹೇಳ್ದೆವು? ಹೌದು ಹೌದು, ಮರ್ತ ಲೋಕದೊಳಗ.
ಮರ್ತಿ ಲೋಕದೊಳಗ ಚಂದಾಗೆ ಕೇಳು, ಮರ್ತಿ ಲೋಕದೊಳಗ ಭಾರಾಮತಿ ಗೌಡ್ರು ಹೊಟ್ಯಾಗ,
ಹಾ ಕೇಳ್ರಿ. ಹಾ, ಹೊಟ್ಟೆ ಹುಟ್ಟಿ ಬರ್ತೀನಿ.
ತಾಯಿ ಅಮೃತರಾಯಿ ತಂದೆ ತುಕ್ಕಾಪರಾಯಿ ಗೌಡರ ಹೊಟ್ಯಾಗ ಮಾಳಿಂಗರಾಯ ತಾಯಿ ಹುಟ್ಟಿ ಬರ್ತೀನಿ.
ಹೌದು.
ಹೌದಿಲ್ಲ?
ಹೌದಾ?
ಮುಂದೊಂದು ಕಾಲಕ್ಕೆ ನಾ ಹುಟ್ಟಿರ್ತಕ್ಕಂಥ ಸುದ್ದಿ ನಿನ್ನ ಕಿವಿಗೆ ಮುಟ್ತದ, ಅವಾಗ ಬಂದರೆ ನೀ ನನಗೆ ಹಿಡಿಯುವಂತ ಶಕ್ತಿ ನಿನ್ನಲ್ಲಿ ಇತ್ತಂದ್ರ ಭಾತ್ ಹೇಳಿ ಬಂದ.
ಹೌದು, ಕೈಲಾಸದಾಗ ಮಾಳಿಂಗರ ಹಿಂಗ ಮಾತಾಡಲ್ಲ.
ಈ ಹುಚ್ಚ ತಂಗಿಗೆ ಅಣ್ಣ ಮರ್ತ್ಯದೊಳಗೆ ಹುಟ್ಟ್ಯಾನ ಅನ್ನೋದು ಗೊತ್ತಾಯ್ತು.
ಹೌದು.
ಇದು ಗಡಬಡಿಸ್ಲಕತ್ತ ತಂಗಿ ತಂದಿಗೆ ಹೇಳ್ತದ, ತಂದಿಗೆ ಪರಮಾತ್ಮಗ,
ಹಾ, ಏನು ಹೇಳಪ್ಪ ಪರಮಾತ್ಮಗ?
ಯಪ್ಪ
ಯಪ್ಪ ಮಾಳಪ್ಪಗ ನೋಡಿ ಬರೋದಿನಿ.
ಮಾಳಪ್ಪಗ ನೋಡಿ ಬರ್ತೀನಿ, ಅವನ ತೋಣ ಬರ್ತೀನಿ ಅಂತ ಹೇಳಿದ್ರು.
ಅವಾಗ ಪರಮಾತ್ಮ ಹೇಳ್ತಾಳ, ಲಾಯವ್ವ ಬ್ಯಾಡ
ನೋಡು ತಂಗಿ ಮಗಳ, ಅಟ್ಟು ಸಾದಾ ಪುರುಷ ಅವ ಅಲ್ಲ, ಸಿದ್ಧಿ ಪುರುಷ ಅದಾನ, ಸಿದ್ಧಾಟಿಗೆ ಪುರುಷ ಅದಾನ.
ಮಗಳ. ಹೌದು, ಮಾಳಪ್ಪ ನಿನ್ನ ಕೈಗೆ ಸಿಗುದಿಲ್ಲ.
ಕಾಡಿದಂತ ಗುರುವಿಗೆ ಬೇಡಿದ ತಂದು ಕೊಟ್ಟು ಹುಲಿಗಿನ್ನ ಉಣಿಸಿ ಹುಲಿಜಂತಿ ಮಾಡ್ಯಾನ ತಂಗಿ, ಅಂತವ ನಿನ್ನ ಕೈಯಾಗ ಸಿಗುದಿಲ್ಲ, ಹೋಗಬೇಡತ್ತ ಪರಮಾತ್ಮ ಹೇಳ್ದ.
ಹೌದು ಲಾಯವ್ವ ಹೋಗಬೇಡ, ಹೊಳ್ಳಿ ಬರುದಿಲ್ಲಂತೆ ಪರಮಾತ್ಮ ಕೈಲಾಸದೊಳಗೆ ಹೇಳ್ಯಾನ.
ಅಲ್ಲಿ ನಿನ್ನ ಬುದ್ಧಿ ಓಡಿಸಿ ಏನು ಮಾಡ್ದಿ?
ಏನ್ ಮಾಡಿದಳು?
ಕ್ವಾಣಿನ ಬಂಡಿ ಹೂಡಿ
ಹಾ, ಪೋತರಾಜನ ಕರ್ಕೊಂಡು
ಪೋತರಾಜರನ್ನ ಕರ್ಕೊಂಡು ಏನ್ ಹೇಳ್ತಾಳ?
ಹಾ ಎಲ್ಲಿಗೆ ಬಂದಳು?
ಮೂರು ಹನಿ ಇಸ ತಗೊಂಬಂದ್ಲತ್ತ. ಯಾರಿಗೆ ಇಕ್ಕರಿಸ್ಬೇಕಂತಂದಿದ್ದಿ ಮೂರು ಹನಿ ಇಸ?
ಹೌದು, ನಮಗೆ ಇಕ್ಕರಿಸ್ಬೇಕಂತ ಹೇಳ್ತಂದ್ರಿ.
ಅಲ್ಲ, ಯಾರಿಗೆ ಇಕ್ಕರಿಸ್ಬೇಕಂತ ತಂದಿದ್ದೆ ಹತ್ತ ಬೋರಮ್ಮ?
ಅದಕ್ಕೆ ಕೆಲಸ ಆಗಿಲ್ಲ, ಎಟ್ ತಂದ್ರು ಕೆಲಸ ಆಗಿಲ್ಲ.
ಏನು ನಮಗ್ ಹಿಡಿಬೇಕಂತ ಬಂದಳು, ನಿನ್ನ ತಾಕತ್ ನೋಡ್ಬೇಕಂತ ಹೇಳಿ ಬೀರ ದೇವರ ಭಕ್ತಿ ಮಾಡ್ತಿದ್ದ ಶಿರಡೋಣ ಮಠದಾಗ.
ಹೌದು ಹೌದು. ಹಾ, ಯಾರು? ನನ್ನಪ್ಪ ಮೊನ್ನೆ ಮಾಳಿಂಗರಾಯ.
ಮೊನ್ನೆ ಮಾಳಿಂಗರ ಮರ್ತ್ಯಕ್ಕ ಇಳಿದು ಬಂದಿ ಮಾಳಪ್ಪ ಎಲ್ಯಾನಂತ ಕೇಳ್ತಿದ್ದಿ.
ಹೌದು.
ಶಿಡಿಯಾಣದಾಗ ಅದಾನಂದ್ರ ಹುನ್ನೂರ್ಕ್ ಹೋಗಿರ್ತಿದ್ದ, ಹುನ್ನೂರ್ದಾಗ ಅದಾನಂದ್ರ ಕ್ವಾಣೂರ್ಕ್ ಹೋಗಿರ್ತಿದ್ದ.
ಹೌದಾ?
ಹುಚ್ಚ ಹಿಡ್ದವ್ರಂಗ ಓಡಾಡಕತ್ತಿ.
ಹಾ, ಅವಾಗ ಏನಾತು?
ಅವಾಗ ನಿನ್ನ ಮೂಗ್ನೇನ ಮೂಗುತಿ ಕಳ್ಕೊಂಡು ಅರು ಹಾರಿ ಮಣ್ಣು ತೂರಿ ಆಡಿ ಮಣ್ಣು ತೂರಿ ಆಡಿ ಮಣ್ಣು ತೂರಿ ಆಡಿ ಹುಡುಕುತ್ತಿದ್ದೆ ಹುಚ್ಚ ತಂಗಿ.
ಏನಾತ್ರಿ ಗೌಡ್ರ? ಹೌದಾ?
ನಿನ್ನ ಮೂಗುತಿ ಎಲ್ಲಿ ಹೋಗಿದಿಲ್ಲ, ನಿನ್ನ ಉಡಿಯಾದಾಗೆ ಬೀಳಂಗ ಮಾಡಿರ್ತಕ್ಕಂಥ ಶಕ್ತಿ ನನ್ನಪ್ಪನಲ್ಲಿ ಇತ್ತು.
ಹೌದು. ಹೌದಾ? ಅಟ್ಟ ಗೌಡ್ರ ಗೌಡ್ರ ಅಟ್ಟ ನನ್ನ ತಂಗಿ ಶಾಣಕ್ಕಿದ ಅಂದ್ರ ನಿನ್ನ ಉಡಿಯೋದಾಗೆ ಮುಗಿತೇವ, ನಿನಗೆ ಯಾಕೆ ಸಿಗ್ಲಿಲ್ಲ ಅದು?
ಹಂಗಲ್ಲ ಕೇಳೋದು ಹುಚ್ಚಿ, ನಿನ್ನ ಉಡಿಯಾದನ ವಸ್ತು ನಿನಗೆ ಸಿಕ್ಕಿಲ್ಲ, ಇದು ನನಗೇನು ಹಿಡಿತೀನಿ ಮರ್ತಿ ಅದರೊಳಗ ತಿನ್ನ.
ಹೆಂಗದ್ರಿ? ಹೌದಾ?
ಹೌದಿಲ್ಲ?
ಮಾಳಪ್ಪಗ ಹಿಡಿದ ಅಲಾರ ಬಟ್ಟಾಕ ಅಕ್ಕಿನೇ ಹಿಡಿಸಿ ಏನ್ ಹೇಳಿದಳು?
ಏನ್ ಹೇಳ್ತಾಳ ತಂಗಿ? ಮೂರು ಹನಿ ಇಸದ ಪೈಕಿ ಎರಡು ಹನಿ ಇಸ ಬಿಟ್ಲು.
ಹೋ ಹೋ ಹೋ
ಇನ್ನು ಮೂರನೇ ಹನಿ ಇಸ ಬಿಟ್ರ ಜಗತ್ತಿನ ಜನ ಎಲ್ಲ ಸರ್ವನಾಶ ಆಗ್ತದ. ನೋಡ್ರಿ ಎಂತ ಗುಣ ಯವ್ವ, ಎಲ್ಲೆಡೆ ಅದೀನಿ ನೋಡ್ರಿ, ಎಂತ ಭಾವನಾ ಇವ್ರ ಬಲ್ಲಿ.
ಹಡ್ದ ಹಡ್ದವ್ರ ಪಾದರ ತೋರಿ.
ಮಾಳಪ್ಪ ಸಿಗಲಾರ್ದಕ್ಕ ಪರಮಾತ್ಮನಲ್ಲಿ ಮೂರ್ ಹನಿ ಇಸ ತಗೊಂಡು ಬಂದಿದಳು.
ಹೋ ಹೋ ಹೋ
ಎರಡ್ ಹನಿ ಬಿಟ್ಲು. ಮಾಳಪ್ಪಗ ಕೂಗಿ ಹೇಳ್ತಾಳ, ಎಲ್ಲಿ ಸದ್ಯದ್ರಲ್ಲೇ ಬಂದೆಪ್ಪ ಅಂದ್ರ ಜಗತ್ತು ಉಳಿತಾದ.
ಏನತ್ತ? ಹೌದು.
ತಂಗಿ ನೋಡು ನನ್ನಪ್ಪ ಎಂತ ಕೆಲಸ ಮಾಡ್ಯಾನ, ನೀ ಎಲ್ಲಿದ್ದೀರಿ ಅವಸರ ಮಾಡಿ ನನ್ನ ಬಲ್ಲಿ ಬಂದೆ ಅಂದ್ರೆ ಜಗತ್ತು ಉಳಿತದ.
ಎಂತದ್ ಮಾಡ್ಯಾನು?
ಜಿಯರ್ ಇದೊಂದು ಹನಿ ಇಸ ಮರ್ತಕ್ಕ ಬಿಟ್ಟಂದ್ರೆ ಜಗತ್ತದಿನ ಜನ ಎಲ್ಲ ಸಾಯ್ತದ ಅನ್ನೋದ್ರಾಗ ನನ್ನಪ್ಪ ಶತ್ತು ಮಾಳಿಂಗರಾಯ ಬಂದ ಲಾಯವನ ಮುಂದೆ ಪ್ರತ್ಯಕ್ಷ ಆಗಿ ನಿಂತಾನ. ನಮ್ಮ ನಿಮ್ಮೆಲ್ಲರ ಕಾಯಿ ಸಲುವಾಗಿ ಎನ್ನ ಆತ್ಮೀಯ ಬಂಧುಗಳೇ, ಈಕೀಗ ಅಂಜಿ ಅಲ್ಲ,
ಹೌದಾ?
ಅಂಜಿ ಬರೋ ಮಕ್ಕಳೇ ನಾವು ಅಲ್ಲ.
ಹೌದು.
ಮುಂದಿನ ಸಂದಿಗೆ ಬೋರಮ್ಮ ನಿನ್ನಲ್ಲಿ ಏನಾರ ಅಣ್ಣಗ ನೋಡ್ಬೇಕನ್ನ ಕುವಿ ಇತ್ತಂದ್ರ ನಾ ಹ್ಯಾಂಗ ನಂದಿ ವಿಷಯ ಹಿಂದಿಂದ ಹೇಳಿದೆ, ಇನ್ನೊಂದ್ ಜರ ಹಿಂದಕ್ಕೆ ಮಾತಾಡು.
ಇದನ್ನ
ಹೌದು ತಂಗಿ ಶಾಣೆ ಐತಿ, ಸಭದಾಗ ಟಾಳಿ ಕೊಟ್ಟು ಬೋದ್ಯಾಳ ಸಿದ್ದು ಅಣ್ಣ ಬೋದ್ಯಾಳಕ್ಕ ಹೋಗತಾನವತ್ತು.
ಹೌದು, ಇದನ್ನ ಮರುದು ಮರುದು ಮಾತಾಡ್ಬೇಕು. ಮುಂದಿನ ಸಂಧಿಗೆ ಮರುದು ಮಾತಾಡ್ಬೇಕು ಅಂದ್ರೆ ನಮ್ಮ ತಂಗಿ ಇಲ್ಲಿ ಎದೆ ಇರ್ತಾಳ.
ಹೌದಿಲ್ಲ?
ಅಕಸ್ಮಾತ್ ಮುರಿಲಿಲ್ಲ ಅಂದ್ರೆ ಅದು ನಾವು ಹೇಳಲ್ರಿ.
ಇದನ್ನ ಬಿಟ್ಟು ನಿನಗ ಅಂಜಿಲ್ಲ, ಜಗತ್ತ ಜನ ಉಳಿಸೋದಕ್ಕಾಗಿ ನನ್ನಪ್ಪ ಶಬ್ದ ಮಾಳಿಂಗರಾಯ ತಂಗಿಗೆ ಬಂದು ಪ್ರತ್ಯಕ್ಷ ಆಗಿ ಹುಚ್ಚ ಎಲ್ಲಿ ಹುಡುಕ್ಯಾಡಬೇಡವ, ನಿನ್ನ ಮೂಗುತಿ ಎಲ್ಲಿ ಕಳೆದಿಲ್ಲ, ನಿನ್ನ ಉಡಿಯೋದಾಗೆ ಅದ ನೋಡಲ್ಲ ಆಯವ ಅಂದಾಗ ಮತ್ ಇವ್ರು ನಮ್ಮನ್ನು ತಗೊಂಡು ಹೋಲಕ್ ಬಂದವ್ರು ಹೊಳ್ಳಿ ತಂದಿಗ್ನು ಹೋಗಿ ಕೂಡಿಲ್ರಿ ಇವರು,
ಹೌದ್ರಿ, ಹೌದು. ಹಾ, ಇಲ್ಲೇ ಉಳ್ದಾಳ ಸಿಡಿಯಾಣದಾಗೆ ಲಾಯ ಹೋಗಿ ಲಾಯ ಹೋಗಿ ಶೀಲವಂತಿಯಾಗಿ ಸಿಡಿಯಾಣದಾಗೆ ಉಳ್ದಾಳ.
ನಮ್ಮ ಜಾಗದಾಗೆ ಬಿದ್ದವ್ರು ಇವರು. ಹೌದಿಲ್ಲ?
ಹೌದು, ನೋಡ್ಲಾಕ್ ಹೋದ್ರೆ ಸಿಗ್ತದ.
ಸಿಡಿಯಾಣದಾಗೆ ತಂಗಿ ಲಾಯಮ್ಮ ಅಲ್ಲೇ ಬೀರದೇವರ ಬಾಜುನೇ ಜಾಗ ಕೊಟ್ಟು ಇಲ್ಲೇ ಇಟ್ಕೊಂಡಿದೀವಿ.
ಹೌದು ಬಾ,
ಮರ್ತ್ಯದೊಳಗೆ ಶೀಲವಂತಿ ಲಾಯವತ್ತ ಹೆಸರು ಉಳಿಬೇಕಾದ್ರ ನನ್ನ ಶತಮಾಳಿಂಗರ ಏನೇನೋ ಕಾರಣ ಅಂತೇಳಿ ಶಬದಾಗ ಕೈ ಎತ್ತಿ ಹೇಳಬೇಕಾಗಿದೆ ನನ್ನ ಆತ್ಮೀಯ ಬಂಧುಗಳೇ.
ಹೌದು, ಒಂದು ಪಾಯಿಂಟ್ ಹೆಚ್ಚಾಯ್ತು ನೋಡ್ರಿ ಬೈ.
ಏ ಅನ್ನೋದಿಲ್ಲ, ಇದ್ರ ಜಗತ್ತದೊಳಗೆ ಯಾವುದು ಪಾಯಿಂಟ್ ಹೆಚ್ಚುನೂ ಆಗಲ್ಲ, ಯಾವುದು ಕಮ್ಮನೂ ಆಗಲ್ಲ.
ಹ್ಞೂ ರೀ, ಹ್ಞೂ ರೀ, ಹೌದು.
ಇನ್ನೂ ಒಂದು ಮಾತನ್ಲ ತಂಗಿ,
ಏನಂದ್ರಿಪ್ಪ?
ಆ ಅಣ್ಣನು ಗಾಣಿಗರ ಸಮಾಜದವನೇ ಅದಾನ.
ಹಾ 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 ಹಾ,
ಆ ಜೇವ್ರು ಚನ್ನಬಸಪ್ಪ ಗೌಡ್ರು,
ಗಾಣಿಗ್ಯಾರ ಸಮಾಜದವ್ರು. ಓ ಬೈಯವ್ರ.
ಓ ತಡಿ ತಡಿ ಗಡಬಡ ಮಾಡಬೇಡ, ಇರ್ಲಿ.
ಹಾ ಹಾ
ಬಹಳ ಸಂತೋಷದ ಮಾತದ ತಂಗಿ.
ಹಾ ರೀ,
ಆ ಮುಂದ ಅಂತಿಂತವ್ರೆಲ್ಲ ಹಾಡ್ಯಾರ. ಆ ಜಗತ್ತದೊಳಗ ಅವಾಗ ಹಂಗ ಆತಿತ್ತು. ತಂಗಿಯನ್ನು ಬರೇ ನನಗೆ ಇಟ್ಟೆ ನೋಡಿ ಮಾತಾಡಲು ತಂದು ಹಿಡಿದು ಹೇಳಲು ನನಗೆ ಗೊತ್ತಿಲ್ಲ.
ಹೌದಾ?
ಏನ ಗದ್ದಲದಾಗ ಗಿದ್ದಿನಿಗೆ ಬಾರಿಸುವ ಆದರು ಆ ಬೋರಮ್ಮ ನಿನಗೆ ಒಂದು ಮಾತು ಹೇಳೋದದ.
ಏನ್ ಹೇಳಾರದ್ರಿ?
ಇವತ್ತ ತಂಗಿ ಎತ್ತ ನಿನಗ ನಾ ಪಾಲಿಸುವತ್ತ ಬಂದೀನಿ, ತಂಗಿ ಎತ್ತೆ ಹೋಗ್ತೀನಿ.
ಹೌದು.
ನೀ ಎಟ್ಟು ಇವತ್ತು ಅಣ್ಣನ ಮ್ಯಾಗ ಹರಿದು ಬಿದ್ರು ಸಹಿತ ನಾ ವಿಶ್ವಾಸ ಅದ
ಹೇ ಅಗದಿ ಅದ ಆದಪ್ಪ, ಪೊಲೀಸ್ ನೌಕರಿ ಬರ್ತಾವತ್ತಲ್ಲ ನಿಮ್ ತಂಗಿಗೆ.
ಇರ್ಲಿ. ಇನ್ನ ಒಂದು ಮಾತಂದ್ಲ ತಂಗಿ, ತಂಗಿ ಏನ ತಿಳಿಲಾರ್ದೆ ಮಾತಾಡಿದೋ ಏನ ತಿಳಿದು ಮಾತಾಡ್ದೋ ಗೊತ್ತಿಲ್ಲ.
ಏನಂದ್ರಿ? ಹೌರಿ. ಹಾ, ಏನ್ ಮಾತಾಡೋದು ತಂಗಿ?
ತಂಗಿ ಏನತ್ತಾಳ,
ಏ ಏನತ್ತಾಳ ತಮ್ಮ?
ಜೇವ್ರು ಚನ್ನಬಸಪ್ಪ ಗೌಡ್ರನು ಗಾಣಿಗೇರ ಸಮಾಜದವ್ರಿ,
ಹೌದು, ಜೇವರು ಚನ್ನಬಸಪ್ಪ ಗೌಡ್ರು ಗಾಣಿಗ್ಯಾರ ಸಮಾಜದವ್ರೆ, ಬೂದ್ಯಾಳ ಗೌಡ್ರು ಗಾಣಿಗ್ಯಾರ ಸಮಾಜದವ್ರೆ ಅಂತ ಹೇಳಿ ಮಾತಾಡ್ಯಾಳ.
ಸೇವಾ ಮಾಡ್ಯಾಲಕತ್ತಾರ. ಅವಾಗ ಹಿಂದ ಕಟ್ಟಿದ ಕಟ್ಟಮಾಲಿ ಚನ್ನಬಸಪ್ಪ ಗೌಡ್ರು ಹಾಡಿದ್ರೆ ಏರ್ತಿತ್ತು ಇಳಿತಿತ್ತು ಅಂತ ತಂಗಿ ಅತ್ತಾಳ, ತೆಳಕೂತ ಹಣಮೋಣ್ಣತನ.
ಹೌದು.
ಇವ್ರು ಹಾಡ್ಲಕತ್ತಾರ ಅಂದ್ರ ಆ ಗೋರ್ಯಾಳದನ ಹೆಣನು ಹೇಳೋದಿಲ್ಲ. ಅದು ಬಹಳ ಉತ್ತಮ ಮಾತನ ಇದು.
ಹಾ, ಹಿಂದೆ ಕೂತವನ್ ತಲಿ ನೋಡೋಣ, ತಲಿ ಗಿರ್ರಲ್ಲ ಗರ್ರ.
ನಾನು ಒಂದು ಮಾತು ಹೇಳೋದದ ತಂಗಿಗೆ, ತಂಗಿ ನಿನ್ನಂಗೆ ಹೇಳ್ತೀನಿ,
ಏನ್ ಹೇಳಾರದ್ರಿ ಗೌಡ್ರ? ಹಾ, ಹಿಂದೆ ಕೂತವನ್ ನೋಡೋಣ, ಒಂದ್ ಮಾತು ನೆನಪಿ ಬರ್ತಾವ್ರಿ.
ಇರ್ಲಿ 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 ಶಾಂತ ಇಲ್ಲ ಒಂದೇ ಜರ ನಿಂದ್ರು ಹಂಗ ಅಡಬಡಕ್ ಬೀಳೋದಲ್ಲ.
ತಡಿ ತಡ್ರಿ ಗೌಡ್ರ, ತಡ್ರಿ ನೀವು ತುಸು, ನೀವು ಹಿಂಗ ಬಿಡ್ರಿ, ನೀವು ಸರಿ ನೀವು. ಹಾ
ಗೌಡ್ರು ಅವಾಗ ಹಂಗ ಹಾಡ್ಯಾರ, ಕಟ್ಟಿದ ಕಟ್ಟಮಾಲಿ ಏರ್ತಿತ್ತು ಇಳಿತಿತ್ತು. ಆ ನಮ್ಮಂತವ್ರು ಹಾಡಿದ್ರ ಆ ಗೋರ್ಯಾಳದನ ದೇವನು ಹೇಳುದಿಲ್ಲತ್ತ.
ಹೌದು.
ಇದು ನಮ್ಮ ಪಾರ್ಟಿ ಹಿಡಿದು ಇವ್ರು ಹೇಳ್ಯಾರ.
ಹೌದು.
ತಂಗಿ ಎಲಟ್ಟಿ ನಿಲವಾಗಿ ಕಂಡಿದಿಲ್ಲವ ಜಗತ್ತಿ ಜೇವ್ರು ಚನ್ನಬಸಪ್ಪ ಗೌಡ್ರು ಶಾಂತ.
ಹಾ, ಜೇವರು ಚನ್ನಬಸಪ್ಪ ಗೌಡ್ರು ಗಾಣಿಗ್ಯಾರ ಸಮಾಜದವ್ರ ಅಂತ ಹೇಳಿ ಮಾತಾಡ್ಯಾವ ತಂಗಿ.
ಯಾಕ್ರಿ ತಂಗಿಗೆ ಹೇಳೋದದ?
ಹೌದು. ಏನ್ ಹೇಳೋರದ್ರಿ?
ತಂಗಿ ಜೇವ್ರು ಚನ್ನಬಸಪ್ಪ ಗೌಡ್ರು ಸ್ವಲ್ಪ ಶಾಂತ ಕೇಳ್ರಿ.
ಹಾ ರೀ.
ಈ ವಿಷಯ ಹೇಳಂದ್ರೆ ಹೇಳೋದದ, ಬ್ಯಾಡ ಅಂದ್ರೆ ಬ್ಯಾಡ.
ಯಾಕೆ
ಸ್ವಲ್ಪ ಶಾಂತ ಹೇಳೋಣಲ್ರಿ, ಸ್ವಲ್ಪ ಶಾಂತ ಕೊಡ್ರಿ. ಜೇವ್ರು ಚನ್ನಬಸಪ್ಪ ಗೌಡ್ರು ತಂಗಿ ಹೇಳ್ದಂಗ ಅವರು ಗಾಣಿಗೆರ ಸಮಾಜದವ್ರು ಅಲ್ಲ,
ಗಾಣಿಗ್ಯಾರ ಸಮಾಜದವ್ರಲ್ಲ ತಂಗಿಯವರು.
ಅವರು ಶ್ರೇಷ್ಠ ಪಂಚಮಸಾಲಿ ಸಮಾಜದವರು. ಜೇವರು ಚನ್ನಬಸಪ್ಪ ಗೌಡ್ರು.
ಹೌದು.
ಜೇವರು ಚನ್ನಬಸಪ್ಪ ಗೌಡ್ರು ತಂದೆ ಆನೆಪ್ಪ ಗೌಡ, ತಾಯಿ ರತ್ಮನ್ನವ ಗೌಡ್ತಿ.
ಹಾ, ತಂದೆ ಅಣ್ಣಪ್ಪ ಗೌಡ, ತಾಯಿ ರತ್ನ ನಮ್ಮ ಗೌಡ್ತಿ.
ರತ್ನಮ್ಮ ಗೌಡ್ತಿ.
ಹೌದು.
ಇವ್ರು ಇಬ್ಬರು ಹೊಟ್ಟಿ ಒಳಗ ಹುಟ್ಟಿ ಬಂದ್ರೆ ಯಾರು? ಜೇವರದ ಚನ್ನಬಸಪ್ಪ ಗೌಡ್ರು.
ಹಾ, ಅವಾಗ ಏನ್ ಮಾಡ್ತೀರಿಪ್ಪ?
ಊರು ಗೌಡ್ಕಿ ಚನ್ನಬಸಪ್ಪ ಗೌಡ್ರದು ಸಿಕ್ಕಾಪಟ್ಟೆ ದೊಡ್ಡ ಆಸ್ತಿ ಎಲ್ಲಿ?
ಹೌದು. ಎಲ್ಲಿ?
ಇದೇ ನಮ್ಮ ಇಂಡಿ ತಾಲೂಕು ಜೇವೂರ್ದಾಗ, ಈಗ ಚಡಚಣ ತಾಲೂಕಾಗ್ಯಾದ.
ಹೌದು.
ಅವಾಗ ಊರಾನ ಮಂದಿಲ್ಲ ಅಂದ್ರತ್ತ,
ಏನತ್ತ?
ಏನೋ ಆನೆಪ್ಪ,
ಹಾ, ಏನೋ ಅಣ್ಣಪ್ಪ ಜೇವ್ರ ಗೌಡ್ರು,
ನೀವು ನಾವು ಎಲ್ಲ ಕೂಡಿ ಇವತ್ತ ಜೇವ್ರ ಗೌಡ್ರದೇವು.
ಹೌದು, ನಾವು ಗೌಡ್ರು, ನಮ್ಮ ದೊಡ್ಡ ಮನಿತನ ಕುರುಬರು.
ನಮ್ಮ ದೊಡ್ಡ ಮನೆತನ, ನಿನ್ನ ಮಗ ಏನೋ ಪೂಜಾರಿಗಳ ಜೋಡಿ ಕೂಡಿ ಡೊಳ್ಳಿನ ಪದ ಹಾಡ್ಲಕತ್ತನ, ಬಿಡಸ ಕುರ್ಸಲೆ ಅನ್ನಂದ್ರತ್.
ಹೌದು, ಅಪ್ಪ ಹೇಳಕತ್ತ ಮಂದಿ ಕುರುಬರು ದೇವ್ರು ಹಾಡಿದ್ರು ಕುಲ ಕೆರ್ತದ ಬಿಡಿಸಿ ಚಲಬಸಪ್ಪ ಹಾಡ್ಕೆದ್ರ.
ಹಾಡ್ಕಿ ಬಿಡಸಂದ್ರು.
ಹೌದು.
ಯಾವ ಚನ್ನಬಸಪ್ಪ ಗೌಡ್ರ ತಂದೆ ಆನೆಪ್ಪ ಗೌಡ್ರಿಗೆ ತಲೆಯಾಗ ಹುಳ ಬಿದ್ದಂಗ ಆಯ್ತು. ಮನೆಗೆ ಬರ್ತಾರ ಆನೆಪ್ಪ ಗೌಡ್ರು. ಜೇವ್ರು ಚನ್ನಬಸಪ್ಪ ಗೌಡ್ರದು ಏನಿತ್ತಪ್ಪ ಅಂತಂದ್ರ ತಲೆಯಾಗ ಮುಂದೆ ಹದಿನೈದು ದಿನ ತುಂಬುದ್ರೊಳಗ ಹುಲಿಜಂತಿ ಜಾತ್ರೆ ಇತ್ತು.
ಏನತ್ರಿ?
ಹುಲಿಜಂತಿ ಜಾತ್ರೆ ಒಳಗ ಏಕ ಪ್ರಕಾರ ಐದು ದಿನ ಹಾಡ್ಬೇಕನ್ನುವಂಥದ್ದು ಜೇವರು ಚನ್ನಬಸಪ್ಪ ಗೌಡ್ರ ತಲೆಯಾಗ ತುಂಬಿತ್ತು.
ಹೌದಪ್ಪ, ಹೌದು. ಅವಾಗ ಏನಾಯ್ತು?
ಅವಾಗ ತಂದೆ ಆನೆಪ್ಪ ಗೌಡ್ರ ಅಂದ್ರತ್ತ, ಯಾಕಪ್ಪ ಚನ್ನಬಸು ಏನು ಮಾಡವದಿ?
ಏನತ್ತ? ಚನ್ನಬಸು
ಏನಿಲ್ಪ, ಇನ್ನ ಹುಲಿಜಂತಿ ಜಾತ್ರೆಗೆ ಹಾಡ್ಕಿಗೆ ಹೋಗೋದದ, ಅದಕ್ಕೆ ಕೆಲಸ ಮುಗಿಸ್ಕೊಳಕತ್ತೀನಿ.
ಜಾತ್ರೆಗೆ ಹೌದು. ಅವಾಗ ಅನ್ಯಪ್ಪ ಗೌಡ್ರು ಏನ್ ಹೇಳಿದ್ರು?
ಆನೆಪ್ಪ ಗೌಡ್ರ ಅಂದ್ರತ್ತ, ತಮ್ಮ ನೀ ಏನಾರೇ ಮಾಡಕರೆ ಹೋಗವಿದ್ದೆ ಹೋಗ, ನಿನಗೆ ನಾ ಬ್ಯಾಡ ಅನ್ನೋದಿಲ್ಲ.
ಏನತ್ತ? ಹೋಗವಿದ್ದೆ ಅಂದ್ರೆ ಹೋಗಕ್ರೆ.
ಹನ್ನೆರಡು ಕೂರಿಗೆ ಹೊಲ ಬಿತ್ತಲಿಕ್ಕೆ ಹಂಗೆ ಹೊಡೆದ ಅದು ಬಿತ್ತಿ ನೀ ಮಾಳಪ್ಪನ ಜಾತ್ರೆಗೆ ಹಾಡ್ಲಿಕ್ಕೆ ಹೋಗು, ಇದಕ್ಕೆ ನನ್ನ ತಕರಾರು ಇಲ್ಲ ಅಂದ್ರತ್ತ ಯಾರು? ಜೇವರು ಚನ್ನಬಸಪ್ಪ ಗೌಡ್ರು.
ಹೌದಾ? ಅವಾಗ
ಅವಾಗ ಜೇವರು ಚನ್ನಬಸಪ್ಪ ಗೌಡರಿಗೆ ಚಿಂತೆ ಆಯ್ತು.
ಹೌದು.
ಸಂಘದಾಗ ಇರ್ತಕ್ಕಂಥ ಒಂದು ಪೂಜಾರಿಗಳು ಹುಡುಗರನ್ನ ನಾಲ್ಕೈದು ಮಂದಿನ ಕರ್ಕೊಂಡು ನಶಿಕಿರಿ ಹೇಳ್ಯಾಕ ಹೇಳಿದ್ರತ್ತವರಿಗೆ, ನಮ್ಮ ಅಪ್ಪರೇ ಹಿಂಗ ಕರಾರು ಮಾಡ್ಯಾನ,
ಕರ್ಕೊಂಡು ಹೌದು, ಹುಲಜಂತಿ ಜಾತ್ರೆಗೆ ಹೋಗ್ಬೇಕಾದ್ರೆ ಹನ್ನೆರಡು ಕೂರಿ ಹೊಲ ಎಲ್ಲ ಬಿತ್ತೆ ಹೋಗುದ ಹೇಳ.
ಹನ್ನೆರಡು ಕೂರಿ ಹೊಲ ಬಿತ್ತಣಿಕೆ ಆದ್ರೆ ಮಾತ್ರ ಹೋಗು, ಇಲ್ಲಿಕಂದ್ರೆ ಹೋಗಬೇಡ ಅಂತ ಹೇಳಪ್ಪ, ನಾವೆಲ್ಲರೂ ಕೂಡಿ ನಾವು ನೀವು ಕೂಡಿ ಹೊಲ ಬಿತ್ತುದಾದತ್ತ ಹೇಳಿ ಒಯ್ದು ಹೊಲ ನಶಿಕಿನಿ ಎಳೆದಾಗ ನಾಲ್ಕು ಗಂಟೆಗೆ ಜೇವರು ಚನ್ನಬಸಪ್ಪ ಗೌಡ್ರು ಕೋಳ ಕಟ್ಟಿದ್ರು.
ಹೌದು. ಹೌದು.
ಸಾವಡಿ ಬಂದ ಮನುಷ್ಯ ಹೇಳಿದ್ರತ್ತ, ಏನು ಊಟ ಮಾಡವದಿದಿ, ಏನಿನ ಯಾರಿ ಮಾಡವದಿದಿ, ಈಗ ಮಾಡು.
ಏನಂತ? ಹೀಗೆ ಮಾಡು, ಒಮ್ಮೆ ಕೊಳ್ಳ ಕೊಳ್ಳ ಕಟ್ಟದೆ ಅಂದ್ರೆ ಹನ್ನೆರಡು ಕೂರಿಗೆ ಹೊಲ ಆಗುತ್ತಲ್ಲ, ಒಟ್ಟ ಕೊಳ್ಳ ಹರಿದಿಲ್ಲ.
ಹನ್ನೆರಡು ಕೂರಿಗೆ ಹೊಲ ಬಿತ್ತಣಿಕೆ ಆಗುತ್ತನ ಹೊಟ್ಟೆ ಕೋಳ ಹರಿದು ಅಂದ್ರು.
ಹೌದು.
ಅವಾಗ ಚನ್ನಬಸಪ್ಪ ಮಾತು ಕೇಳಿ
ಹೌದು.
ಆಳ ಮನುಷ್ಯ ಎಲ್ಲ ಸಜ್ಜಾನೆ ಮಾಡಿಕೊಂಡು ಏನು ನ್ಯಾರಿ ಮಾಡುದು ಮಾಡಿದ್ರು, ಏನು ಉಣೋದು ಉಂಡ್ರು. ಗಳೆ ಸಾಗಾಯ್ತು.
ಹೌದು, ಉಡ್ಚಿಲ ಕಟ್ಕೊಂಡು
ಉಡಿಚೀಲ ಕಟ್ಕೊಂಡು ಗಳೆ ಸಾಗ ಮಾಡಿದ್ರು. ಯಾವ ಚನ್ನಬಸಪ್ಪ ಗೌಡ್ರು ಉಡಿಯೋದನ್ನ ಬೀಜ ತೆಗೆದು ಮಂಡಿ ಮ್ಯಾಗ ಕೈ ಇಟ್ಟು ಸವು ಸ್ವಾಮರಾಯ ಗೌಡನ ಮಾರ್ಗ ಹಚ್ತಾರೆ.
ಹೌದು, ಸಾಂಬ್ರಾಯನ ಮಾರ್ಗ
ಹೆಂಗ
ಹಾ ಹೆಂಗ ಹಚ್ಚಿದ್ರ ಹಾಲು ಹೌದಿ ನಾಡ.
ಹಾಲ ಹೌಡಿ ನಾಡ, ಸಾಲು ಬಿದಿರಿ ನಾಡ, ಅಂಬು ಜಂಬಿಗೆ ನಾಡ, ಶಾಡಭಾವನ ಗುಡದಾಗ ನೆರಗಲ ಪಡಿಯ ಮ್ಯಾಲೇನು
ಹೌದು. ಹೌದು, ದುಃಖ ರೋಜಾನ ಮಾಡ್ಯಾನು.
ದುಃಖ ರೋಜನ ಮಾಡಾನು. ಅಣ್ಣ ಹೋದ ಆನಂದಾನು, ಅಣ್ಣ ಹೋದರ ಕಣ್ಣು ಹೋದವ, ಬೆನ್ನು ಹೋದವ, ಭುಜಗಳ ಹೋದವ ಅಂದಾನು.
ಹೌದಾ?
ಹಂತ್ರ ಯಾಳ್ಯದೊಳಗೇನು
ಹಾ, ಜ್ಯೋತಿ ಜಡಿ ಮಾಡಿ ಹತ್ಯಾವು.
ಜ್ಯೋತಿ ಚಿಡಿ ಮಳೆ ಹತ್ಯಾವು.
ಹೌದು, ಹಿಂಗಳ ಕಂಟಿಗೆ ಹೋಗಿ.
ಇಂಗಳ ಕೊಂಟಿಗೆ ಹೋಗಿ ಸ್ವಾಮರಾಯ ಗೌಡರಿಗೆ ತಂದು ಕುಂದ್ರಿಸಿ ಇನ್ನು ಏನು ಗೌಡ್ರ ಬಾಯ ಅಂದ ಮಾರ್ಗ ಹಾರ್ತು.
ಹೌದು.
ಹಿಂಗ ತಿರುಗಿ ನೋಡಿದ್ರೊಳಗ ಹನ್ನೆರಡು ಎಕರೆ ಹೊಲ ಏನು ಹನ್ನೆರಡು ಕೂರಿಗೆ ಹೊಲ ಬಿತ್ತನಿಕಾಗಿತ್ತು. ಉಡಿಯಾದನ ಬೀಜ ಉಡಿಯಾದಾಗೆ ಉಳಿದಿದ್ದು, ಒಂದು ಕಾಳ ಮಂಡ್ಯಾಗ ಬಿಟ್ಟಿದಲ್ಲ. ಗೌಡ್ರಿಗೆ ಹುಚ್ಚಿಡ್ದಂಗಾಯ್ತು.
ಹೌದಾ? ಒಟ್ಟ ಕಾಲೇ ಬಿಟ್ಟಿತ್ತಲ್ಲ ಗೌಡ್ರು ಮಾರ್ಗದ ನಾದದೊಳಗ.
ಗೌಡ್ರಿಗೆ ಹುಚ್ಚ ಹಿಡ್ದಂಗ ಆಯ್ತು.
ಹೌದು, ಗಪ್ರೆಪ್ಪ ಗಪ್ರೆ.
ಸ್ವಲ್ಪ ಶಾಂತರಣ. ಗೌಡ್ರಿಗೆ ಹುಚ್ಚ ಹಿಡ್ದಂಗ ಆಯ್ತು.
ಹೌದು.
ಆ ಉಳಿದಿರ್ತಕ್ಕಂಥ ಜ್ವಾಳ ಎಲ್ಲ ತಗೊಂಡು ಹೋಗಿ ಬಡಮಿ ಒಳಗ ಮುಚ್ಚಿಟ್ರು. ಹುಲಜಂತಿ ಜಾತ್ರೆಗೆ ಹಾಡ್ಲಕ್ಕ ಹೋದ್ರು.
ಹೌದು, ಗೌಡ್ರು ಹಾಡ್ಲಾಕ್ ಹೋದ್ರು ಜಾತ್ರೆಗೆ.
ಹುಲಜಂತಿ ಜಾತ್ರೆಯಾಗ ಹೋಗಿ ಮಾಳಪ್ಪನ ಗುಡಿ ಮುಂದೆ ದಿಮ್ಮ ಇಟ್ಟು
ಹೌದು, ಐದು ದಿನ ಏಕೋ ಪ್ರಕಾರ
ಏಕೋ ಪ್ರಕಾರ ಹಾಡಿಕೆ ನಡೆದು ಜೇವರು ಚನ್ನಬಸಪ್ಪ ಗೌಡ್ರು ಹಾಡ್ಲಕತ್ರಂದ್ರ ಮಾಳಿಂಗರಾಯನ ಕೊಳ್ಳನ ಕಟ್ಟಮಾಲಿ ಏರುದು ಇಳಿದು ಏರುದು ಇಳಿದು ಮಾಡ್ತಿತ್ತ ನನ್ನ ಆತ್ಮೀಯ ಬಂಧುಗಳೇ. ಅವ್ರಿಗೆ ಅಂತ ಹಾಡಿಕೆ ಮಾಡಿರ್ಬೇಕು ಜಗತ್ತದೊಳಗ.
ಹೌದಾ? ಅವಾಗ
ಐದು ದಿನ ಹಾಡ್ದ ಒಂದು ಸ್ವಲ್ಪ ಸಂಸಾರ ಕಡೆ ಚಿಂತಿದ್ದಿದ್ದಿಲ್ಲ. ಬೀಜ ಒಯ್ದು ಬಣಿಮ್ಯಾಗ ಮುಚ್ಚಿಟ್ಟಿನ ಚಿಂತಿದ್ದಿದ್ದಿಲ್ಲ. ಮನೆಗೆ ಹೋಗೋದ್ರಾಗ ನನ್ನ ಕಾಳು ಸಿಕ್ಕಿರ್ತದ, ಮನೆಗೆ ಹೋದ್ರ ನನ್ನ ಅಪ್ಪ ನನಗೆ ಇಡುದಿಲ್ಲ,
ಹೌದು, ನಮ್ಮ ಅಪ್ಪ ಗೊತ್ತಾದ್ರ ನನಗೆ ಇಡುದಿಲ್ಲ ಅಂದ.
ನನಗೆ ಇಡುದಿಲ್ಲ ಅಂದ.
ಹೌದು.
ಅವಾಗ ಮಾಳಿಂಗರಾಯನ ಸೇವಾ ಮಾಡಿ ಜೇವರು ಗೌಡ್ರು ಹೊಳ್ಳಿ ಊರಿಗೆ ಬಂದರು.
ಹೌದು, ಅಟ್ರದಾಗ.
ಅಟ್ರದಾಗ ತಂದೆ ಆನಪ್ಪ ಗೌಡರಿಗೆ ಬಣಿಮ್ಯಾಗ ಮುಚ್ಚಿಟ್ಟಿರ್ತಕ್ಕಂಥ ಬೀಜ ಎಲ್ಲ ಸಿಕ್ಕು. ಯಾರಿಗೆ? ಜೇವರು ಗೌಡ್ರು ನೋಡಿ ಉಕ್ಕೇರ್ತು ಸಿಟ್ಟ.
ಹೌದು, ತೊಗಲಿನ ಮರಕಾಲ ತಗೊಂಡು.
ಹಗಲಿನ ಬಾರ್ಕೋಲ ತಂದು ನನಗೆ ಒಂದು ವರ್ಷದ ಗಂಜಿ ಹಾಳು ಮಾಡಿದೇನೋ ಮಗನ ಅಂತ ಹೇಳಿ ಜೇವೂರು ಗೌಡ್ರಿಗೆ ಹಸಿ ಬಾರ್ಕೋಲೆ ಹೊಡೆದ್ರ ಮೈ ತುಂಬ ಎಲ್ಲ ಧಾಮೆದ್ದು. ಜೇವೂರು ಗೌಡ್ರು ಚಿಂತಿ ಮಾಡ್ಕೋತ ಎತ್ತಿನ ಧಾವಣ್ಯಾಗ ಮಕ್ಕೊಂದ್ರು.
ಹೌದಪ್ಪ, ಹೌದು. ಅವಾಗ ಕನಸಿನಾಗ
ಅವಾಗ ಸರ್ವ ಹನ್ನೆರಡು ಗಂಟೆಯ ಮ್ಯಾಗಾಗಿತ್ತು. ನನ್ನಪ್ಪ ಸಿದ್ಧ ಮಾಳಿಂಗರಾಯ ಕನಸಿನ್ಯಾಗ ಬಂದ.
ಹಾ, ಏನ್ ಕೇಳ್ತಾನ ಚನ್ನಬಸು?
ಚನ್ನಬಸು, ಮರ್ತ್ಯದೊಳಗ ನಿನ್ನ ಕೀರ್ತಿ ಉಳಿದಾದ ನಿನ್ನ ಒಂದು ಮಾತು ಕೇಳ್ತೀನಂದ.
ಹೌದು. ಹಾ, ಏನ್ ಕೇಳಾರದ್ರಿ?
ಮಗನ ಹೊಲದಾಗ ಬೆಳಿ ಬೇಕಂದಿ,
ಹಾ, ಬಿತ್ತಲಾರ್ದು ಹೊಲ ನಾಟು ಸಂಧಿ ನಾಟಿಸ್ತೀನಿ, ಏನ ಹೊಟ್ಟಿಲೆ?
ನಾಟಿಸ್ತೀನಿ, ಹೊಟ್ಟಿಲೆ ಸಂತಾನ ಇಲ್ಲ.
ಹೌದು
ಯಪ್ಪ ಸಂತಾನ ಕೊಡುವಂದಿ, ಹೊಲದಾಗ ಬೆಳೆ ಇಲ್ಲ, ಯಾವಾಗ ಕೇಳ್ತಿ ಕೇಳಂದ. ನನ್ನಪ್ಪ ಚನ್ನಬಸಪ್ಪ ಗೌಡ್ರತಾರ, ಯಪ್ಪ ಮರ್ತ್ಯದೊಳಗ ನನ್ನ ನಿನ್ನ ಹೆಸರಿ ಮರ್ತ್ಯ ಮಂಡಲದೊಳಗ ಉಳಿಬೇಕಾದ್ರ ನನಗೆ ಹೊಟ್ಟಿಲ ಸಂತಾನ ಯಾವ ಹೊಲದಾಗ ಬೆಳೆ ಕೊಡುವಂತ ಬೇಡದವ್ರು ಯಾರಿದ್ರು ಜಗತ್ತದೊಳಗ ಜೇವರು ಚನ್ನಬಸಪ್ಪ ಗೌಡ್ರು.
ಹೌದು ಹೌದು ಹೌದಾ? ಅವಾಗ
ಅವಾಗ ಹೊತ್ತು ಹೊಣತು ಜೇವರು ಚನ್ನಬಸಪ್ಪ ಗೌಡ್ರು ತಂದೆ ಆನೆಪ್ಪ ಗೌಡ್ರಿಗೆ ಅಂದ್ರತ್ತ, ಯಪ್ಪ ನಿನ್ನೆ ನನಗ ಬೀಜ ಉಳ್ದಾವ, ಹೊಲ ಬಿತ್ತಿಲ್ಲತ್ತೆ ಹೊಡೆದಿದಿ, ಹೊಲಕ್ ಹೋಗಿ ಬರೋಣ ಬಾ.
ಹೌದು, ಏನತ್ತ ಯಪ್ಪ ಹೊಡೆದಿದಿ, ಹೊಲಕ್ ಹೋಗಿ ಬರೋ ನಡಿ.
ತಂದಿನ ಕರ್ಕೊಂಡು ಚನ್ನಬಸಪ್ಪ ಗೌಡ್ರು ಹೊಲಕ್ ಹೋಗಿ ನೋಡ್ತಾರ, ಹಗ್ಗ ಹೊಲದಂಗ ಸಾಲಿಗೆ ಸಾಲಿಗೆ ನಾಟಿ ಕೂರಿಗೆ ಎದ್ದು ನಿಂತಿತ್ತ ಹೊಲ ಎನ್ನ ಆತ್ಮೀಯ ಬಂಧುಗಳ. ಇದು ಮಾಳಿಂಗರಾಯನ ಸತ್ಯ ಮರ್ತ್ಯದೊಳಗದ.
ಹೌದು, ಇವತ್ತಿನ ದಿವಸಕ್ಕೆ ಜೇವ್ರ ಊರ ಎಡಕ್ಕ ಬೀರಪ್ಪನ ಗುಡಿ ಆಗೈತಿ, ಬಲಕ್ಕ ಅವ್ರ ಗುಡಿ ಆಗೈತಿ.
ಹೌದಿಲ್ಲ?
ವರ್ಷಕ್ಕೊಮ್ಮೆ ಜಾತ್ರೆ ಮಾಡ್ತಾರ. ನಾವು ಹಾಡ್ಲಾಕ್ ಹೋಗಿದ್ದೇವೆ, ಇವ್ರು ಕರ್ಜಿ ಅವರು ಹಾಡ್ಲಾಕ್ ಬಂದಾರ ಅಲ್ಲಿ.
ಬಲಕ ಬೀರಪ್ಪನ ಗುಡಿ, ಎಡಕ ಮಾಳಪ್ಪನ ಗುಡಿ, ನಡಬರ್ಕ ಜೇವರು ಚನ್ನಬಸಪ್ಪ ಗೌಡ್ರ ಗುಡಿಯಾಗಿ ಅದನ್ನ ಆತ್ಮೀಯ ಬಂಧುಗಳೇ.
ಹೌದು, ನೀವು ಹಂಗೇನು ಮಾಡಂಗದಿರೇನು?
ತಂಗಿ ಅದಕ್ಕ
ಬೆತ್ತಲಾರ್ದೆ ಹೊಲ ನಾಸಂಗದಾರೇನು ಇವರು? ಏನೋ ಇಲ್ಲ ಇವರು.
ಇರ್ಲಿ. ಯಾಕಪ್ಪ ಅಂತಂದ್ರ ಆ ಇನ್ನ ವಿಷಯಗಳು ಹೇಳ್ಕೊತ ಹೋದ್ರ ಬಹಳ ಅದಾವ.
ಹೌದು, ಭಾಳ ಅದಾವ.
ಚರ್ಚೆ ರೂಪದಾಗಂತರೂ ಏನೂ ನಡೆದಿಲ್ಲ, ಪ್ರಶ್ನೆನೂ ನಡೆದಿಲ್ಲ,
ಹೌದು, ಬರೇ ಮಾತಿಗೆ ಮಾತು ನಡ್ದಾವ್.
ವಿಷಯನೂ ನಡೆದಿಲ್ಲ.
ಲಯ ಲಯವಾಗ ಮಾಳಪ್ಪಗೆ ನಡ್ದಾವ್.
ಹೌದಿಲ್ಲ?
ಹೌದು.
ಅದಕ್ಕ ಬೀರುವಣ್ಣ ಆ ಬಾಳ ಚಂದ ನನ್ನ ತಾಯಿ ಬಳಗೆಲ್ಲ ಕೂತಾದ.
ಏನ್ರಿ? ಏ ಕೂತದ.
ತಾಯಿ ಬಳಗಕ್ಕ ಮನರಂಜನೆ ಮಾಡಿ ತಂಗಿ.
ಏ ಹಾಡುವ ತಾಯಿ ಬಳಗದ ಮ್ಯಾಗ ಹಾಡಿ ಹೋಗ್ಯಾರ ಅವರು.
ಹೌದಾ?
ಹೌದು.
ಯಾಕಪ್ಪ ಅಂತಂದ್ರ ಅವ್ರು ಹೇಳಿದ್ರು, ಹಿಂದ ಹತ್ತುವರಿ ಅಣ್ಣ ತಂಗಿಗೆ ಕದನ ಹಚ್ಬೇಕಂತ ಮಾಡ್ಯಾರ ಅವರು.
ಯಾಕ್ರಿ? ಏನ್ ಹೇಳಿದ್ರು? ಹೇಳಿ.
ಬಹಳ ಖುಷಿಯಾಗಂತ ಮಾತದ. ಆ ತಾವೆಲ್ಲ ಅಪ್ಪಣೆ ಕೊಟ್ರಪ್ಪ ಅಂದ್ರ
ಹೌದು.
ಒಂದ ಹೆಣ್ಣು ಮಕ್ಕಳ ಮ್ಯಾಗ ಹಾಡು ಅಂದ್ರ ಅಂದ್ರ ಹೆಣ್ಣು ಮಕ್ಕಳ ಮ್ಯಾಗ ಹಾಡೋದದ.
ಏ ಹಾಡುದದ
ಮತ್ತ
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಮ್ಯಾಗ ಹಾಡಂದ್ರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಮ್ಯಾಗ ಹಾಡೋದದ.
ಮತ್ತ ಅವ್ವಗಳು ಏನ್ ಮಾಡೋದದ್ರಿ?
ಅವಾಗ ಹೆಣ್ಮಕ್ಳ ಮ್ಯಾಗಿಂದು ದುಕ್ಕಿನ ಪದ ಹಾಡೋದ್ರೆ ಹೆಣ್ಮಕ್ಳ ಮ್ಯಾಗಿಂದ ಹಾಡೋದ ಅದು.
ಹೆಂಗಣ? ಅದಕ್ಕ ಒಂದ್ ಹೆಣ್ಣು ಮಕ್ಕಳ ಮ್ಯಾಗ ಹಾಡೋದದು.
ಹೌದು.